ಬೆಂಗಳೂರು ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ ನೇರ ಮಾಲೀಕರಿಂದ ಹಾಗೂ ಪ್ರೈಮ್ ಲಾಕೇಶನ್ನಲ್ಲಿ ಮನೆ ಮಾರಾಟಕ್ಕಿದೆ ಮನೆ ಮಾರಾಟಕ್ಕೆ ಇರುವುದು ನೇವಿ ಲೇವಟ್ ಕಿರ್ಲೋಸ್ಕರ್ ಲೇವಟ್ ಹಿಂದೆ ನಾಗಸಂದ್ರ ಬಳಿ ಬೆಂಗಳೂರು ತಕ್ಷಣವೇ ರೆಡಿ ಟು ಮೂವ್ ಆಗುವ ಮನೆಗಳು ಹೆಸರಗಟ್ಟು ಮುಖ್ಯ ರಸ್ತೆಯಿಂದ ನಡೆಯಬಹುದಾದ ದೂರ ಸೈಟ್ ವಿವರಗಳು ಡಿಸಿ ಕನ್ವರ್ಷನ್ ಸೈಟ್ ಪ್ಲಾನ್ ಅನುಮೋದಿಸಲಾಗಿದೆ ಹಾಗೂ ಎ ಖಾತ ಸೈಟ್ ನಾರ್ತ್ ಫೇಸ್ ಸೈಟ್ ಮತ್ತು ಮೂವತ್ತು ಇಂಟು ನಲವತ್ತು ಆಯಾಮ ಒಟ್ಟು ಅಳತೆ ಒಂದು ಇನ್ನು ರಚದರ ಅಡಿ ಮನೆಗಳ ವಿವರಗಳು ಮೂರು ಮಹಡಿಗಳು ಜಿ ಪ್ಲಸ್ ಟು ಒಟ್ಟು ನಾಲ್ಕು ಮನೆಗಳು ಒಂದು ಮೂರು ಬಿಎಚ್ಕೆ ಮನೆ ಮೂರು ಎರಡು ಬಿಎಚ್ಕೆ ಮನೆಗಳು ಎಲ್ಲ ಬಾಗಿಲುಗಳು ಪೂರ್ವ ಮುಖದಲ್ಲಿ ಇರುತ್ತದೆ ನೆಲಮಹಡಿಯಲ್ಲಿ ಪಾರ್ಕಿಂಗ್ ಮತ್ತು ಎರಡು ಬಿಎಚ್ಕೆ ಮನೆ ಎರಡು ಬಾತ್ರೂಮ್ ಅಡುಗೆ ಮನೆ ಹಾಗೂ ದೇವರ ಮನೆ ಇರುತ್ತದೆ ಒಂದು ನೇ ಮಹಡಿಯಲ್ಲಿ ಮೂರು ಬಿಎಚ್ಕೆ ಎರಡು ಬಾತ್ರೂಮ್ ಯುಟಿಲಿಟಿ ಡೈನಿಂಗ್ ಹಾಲ್ ದೇವರ ಮನೆ ಹಾಗೂ ಅಡುಗೆ ಮನೆ ಇರುತ್ತದೆ ಎರಡನೇ ಮಹಡಿಯಲ್ಲಿ ಎರಡು ಮನೆಗಳು ಇದ್ದು ಎರಡು ಬಿಎಚ್ಕೆ ಮನೆ ಎರಡು ಬಾತ್ರೂಮ್ ಅಡುಗೆ ಮನೆ ಹಾಗೂ ದೇವರ ಮನೆ ಇರುತ್ತದೆ ಮೂರು ಮನೆಗಳು ಬಾಡಿಗೆ ಉದ್ದೇಶಕ್ಕಾಗಿ ನೀಡಬಹುದು ಮನೆಯ ಸೌಲಭ್ಯಗಳು ಸಂಪೂರ್ಣ ಸುರಕ್ಷತಾ ಗ್ರಿಲ್ಗಳು ಸಂಪೂರ್ಣವಾಗಿ ಕೋಟ್ಗಳೊಂದಿಗೆ ಎಸ್ ಎಸ್ಎಸ್ ರೈಲಿಂಗ್ಸ್ ಮತ್ತು ಎಸ್ಎಸ್ ಗೇಟ್ ಸೋಲಾರ್ ಕನೆಕ್ಷನ್ ಎಲ್ಲ ಮುಖ್ಯ ಬಾಗಿಲು ಟಿಕ್ವುಡ್ ಸಿಸಿಟಿವಿ ಸೌಲಭ್ಯ ಎರಡು ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಟ್ಯಾಂಕ್ ರೈನ್ ಪ್ರೂಫ್ ಕವರಿಂಗ್ ಸ್ವಯಂಚಾಲಿತ ಸಬ್ಮರ್ಸಿಬಲ್ ವಾಟರ್ ಲೆವೆಲ್ ಕಂಟ್ರೋಲರ್ ಪಿಒಪಿ ಡಿಸೈನ್ ಇಂಟೀರಿಯರ್ ಸಂಪೂರ್ಣವಾಗಿ ಎಲಿವೇಟೆಡ್ ಫ್ರಂಟ್ ಫೇಸ್ ನಾಲ್ಕು ಮನೆಗಳ ಬಾಗಿಲು ತೇಗದ ಮರದ ಬಾಗಿಲುಗಳು ಸಂಪೂರ್ಣ ಗ್ರಾನೈಟ್ ಚಪ್ಪಡಿಗಳು ಹತ್ತು ಅಡಿ ಗ್ರಾನೈಟ್ ನಲವತ್ತು ಎಂಎಂ ಮೆಟ್ಟಿಲುಗಳು ಎಲ್ಲಾ ಮಹಡಿಗಳಿಗೆ ಗ್ಯಾಸ್ ಸಂಪರ್ಕ ಕಲ್ಪಿಸಲಾಗಿದೆ ಪೂರ್ಣ ವಾಸ್ತುವೊಂದಿಗೆ ಮನೆಯನ್ನು ನಿರ್ಮಿಸಲಾಗಿದೆ ಹತ್ತಿರದಲ್ಲಿರುವ ಹೈಲೈಟ್ಸ್ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಸಪ್ತಗಿರಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ರಿಸರ್ಚ್ ಸೆಂಟರ್ ಸಪ್ತಗಿರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಚಿಕ್ಕ ಬಾಣಾವರ ರೈಲು ನಿಲ್ದಾಣ ಸೌಂದರ್ಯ ಸೆಂಟ್ರಲ್ ಸ್ಕೂಲ್ ಹಾಗೂ ಇನ್ನೂ ಅನೇಕ ಶಾಲೆ ಕಾಲೇಜು ಮತ್ತು ಆಸ್ಪತ್ರೆಗಳು ಹತ್ತಿರದಲ್ಲಿವೆ ಮನೆ ಖರೀದಿಗೆ ಬ್ಯಾಂಕ್ ಸಾಲ ಲಭ್ಯವಿದೆ ಹೆಚ್ಚಿನ ವಿವರಗಳಿಗಾಗಿ ಮತ್ತು ಮನೆ ಭೇಟಿಗಾಗಿ ನಮ್ಮನ್ನು ಸಂಪರ್ಕಿಸಿ ಟು ಬ್ಯಾಂಗ್ಳೂರ್ ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನಲ್ ಬಿಲ್ಡಿಂಗ್ ಫಾರ್ ಸೇಲ್ ಅಟ್ ನೆವಿ ಲೇಔಟ್ बिहाइंड किर्लोस्कर लेआउट नागसंद्रा बैंगलोर वॉकेबल डिस्टेंस फ्रॉम हेसरघट्टा मेन रोड किर्लोस्कर लेआउट आर्च साइट डिटेल्स डीसी कन्वर्शन साइट plan approved and a katha site north face site site dimension 30 into 40 and total measurement 1200 square feet house details total four houses 1 3 BHK house and 3 to BHK houses. 3 floors, G plus 2, all doors east facing. Ground floor parking and to BHK house. 1st floor 3 BHK, to bathroom, utility, dining hall. 2nd floor to 2BHK house for rental purpose. Amenities Full safety grills Fully furnished with cots SS railings and SS gate Solar connection All main door teak doors CCTV facility 2000 liter syntac tank, rain roof covering, automatic submersible water level controller, POP designed interiors, fully elevated front face, four door teak doors, fully granite slabs, 10 feet granite 40 mm four steps, gas connection for all the floors. Nearby highlights. Naksandra Metro Station. Saptagiri Institute of Medical Science and Research Center. Saptagiri College of Engineering. Chitka Banavara Railway Station. Sondarya Central School. And nearby many more schools, colleges, and hospitals. Bank loan available. For more details, contact us.